ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bharat ದೇಶದ ಮಧ್ಯಪ್ರದೇಶ ಇಂದೋರ್ ಜಿಲ್ಲೆಯ ಮೌದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮಸ್ಥಾನ. ಅಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸದ್ಗುರು ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿರವರು ಪುಷ್ಪನಮನ ಸಲ್ಲಿಸಿ ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ತಸ್ನೀಮಾ ಪಟೇಲ್, ರಾಮೇಶ್ವರ್ ಬುದ್ಧರ, ಡಾಕ್ಟರ್ ಹೇಮಂತ್ ಕುಮಾರ್ ಹಿರೋಳೆ, ಜಿತೇಂದ್ರ ಜಾಡುಕರ್, ಅನಿತಾ ಗಾಯಕ್ವಾಡ್, ಅಭಿ ಶೇಖ್ ಸೌಡೆ, ಸಿದ್ಧಾರ್ಥ ತಲವಾರೆ, ದಾಸರಾವ್ ಅಂಬಾಡೆ, ವೈಜನಾಥ್ ಝಳಕಿ, ಸಂದೇಶ್ ಪವಾರ್, ಮಲ್ಲಿಕಾರ್ಜುನ್ ಸಾರ್ವಾಡ್, ಪಪ್ಪು ಪಾಟೀಲ್, ನಾಗರಾಜ್ ಚಿಟ್ಕುಪ್ಪ, ಡಾಕ್ಟರ್ ನಿಲಂಗೆ ನಾಮದೇವ್ ಬಬ್ಲಾರ್, ಆಕಾಶ್ ಭಗವಾನ್ ಕಾಪ್ರೆಬಾಯಿ ನಾಂದೇಡ್, ಗಿರೀಶ್ ಸೋಲಾಪುರ್, ರೇವಪ್ಪ ಮಮದಾಪುರ್, ಸಂತೋಷ್ ಬೋನೆ, ರವೀಂದ್ರ ಘಂಟೆ, ಪ್ರಕಾಶ್ ಚಲಗೇರಿ, ಅನಿಲ್ ಜಾಧವ್, ಶಿವಶರಣ ಬೋಧಾನ್, ಅನಿಲ್ ಅಲ್ಮಾ, ಶ್ಯಾಮ್ ನಾಂದೇಡ್, ಅರುಣ್ ಮುಂಬೈ ಸೇರಿದಂತೆ ಅನೇಕ ಭಕ್ತರುಗಳು, ಗಣ್ಯರುಗಳು, ನಾಗರಿಕರು, ಮಧ್ಯಪ್ರದೇಶ್ ರಾಜ್ಯದ ವಿವಿಧ ಗಣ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಬೇಕೆಂದು ಕರೆ ನೀಡಿದರು.
इस समय में एक बात बोलना चाहता हूं कि हवा मल्लीनाथ बाबा जी 7 इयर्स के थे, तब उन्होंने मेरा जो भी आयु, मेरा जीवन केवल घर परिवार को अर्पित नहीं होना, वो जो भी है वो पूरा 130 करोड़ लोग भारतीयों के लिए अर्पित है बोल के एक संकल्प लेके, एक दिव्य संकल्प लेके उनकी जन्मभूमि निर्गुड़ी से देश संचार करते करते हुए अब तक पूरे भारत देश में 5000 से अधिक शिवलिंग स्थापना की है, 5000 से अधिक। और
ಬೀದರ್ ತಾಲೂಕಿನ ಅಲಿಂಬ್ರ ಗ್ರಾಮದಲ್ಲಿ ಸಂತ ಶ್ರೀ ವೀರಭದ್ರಪ್ಪನವರ ಜಾತ್ರಾ ಮಹೋತ್ಸವ ಏಪ್ರಿಲ್ 18 ಮತ್ತು 19ರಂದು ನಡೆಯಲಿದೆ. ಹೀಗಾಗಿ ಸಪ್ತಾಹ ಕಾರ್ಯಕ್ರಮ ಮತ್ತು ಭಜನೆ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿವೆ. ಅಲೆಂಬರ್ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿವೆ.
ವಾಕಾರ ಮಂಗಲಂ ವಾ ಮಂಗಲಂ ವಾಕಾರ ಮಂಗಲಂ ವಾದವೇದ ದೂರ ಮಾಡಿದ ಗುರುವೇ ಮಂಗಲಂ, ಸದ್ಗುರುವೇ ಮಂಗಲಂ. ಯ ಮಂಗಲಂ ಯ ಕಾರ ಮಂಗಲಂ ಆಗಿರುವೆ ಗುರುವೇ.
ಬೀದರ್ ನಗರದ ಶ್ರೀ ಅಕ್ಕಮಹಾದೇವಿ ಕಾಲೇಜಿಂದ ಕೆವಿಗೆ ಹೋಗುವ ರಸ್ತೆ ಮಧ್ಯದಲ್ಲಿರುವ ಹೊಸದಾಗಿ ಮೆಗಾ ಶೋರೂಮ್ ಎಂದೇ ಪ್ರಖ್ಯಾತಿ ಪಡೆಯುತ್ತಿರುವ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್, ಒಮ್ಮೆ ಭೇಟಿ ಕೊಡಿ. ಸರ್ವ ಕಾರ್ಯಕ್ರಮಗಳ ಬಟ್ಟೆಗಳು ಇಲ್ಲಿ ಸಿಗುತ್ತವೆ. ಬಾಬುರಾವ್ ಪಸರ್ಗೆ ಚಿಮ್ಕೋಡ್ ಅವರ ನೇತೃತ್ವದಲ್ಲಿ, ಶ್ರೀಕಾಂತ್ ಪಸರ್ಗೆ, ಕೃಷ್ಣ ಪಸರ್ಗೆ, ಶ್ರೀಮತಿ ನಿರ್ಮಲಾ ಬಾಬುರಾವ್ ಪಸರ್ಗೆ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್ ಬೀದರ್. ಒಮ್ಮೆ ಭೇಟಿ ಕೊಡಿ. ಸಕಲ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ಶ್ರೀ ತಿರುಮಲ ಸಿಲ್ಕ್ ಸೆಂಟರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.